ಇವತ್ತು IPLನ ಅತ್ಯಂತ ರೋಚಕ ಕಾದಾಟ ನಡೆಯಲಿದೆ. ನಿಜ ಹೇಳಬೇಕು ಅಂದ್ರೆ IPL ಇತಿಹಾಸದಲ್ಲೇ ಇಂಥದ್ದೊಂದು ಪಂದ್ಯ ನಡೆದಿರಲಿಲ್ಲ. ಇಲ್ಲಿವರೆಗೆ ಯಾವ ಪಂದ್ಯ ಕೂಡ ಇಷ್ಟೊಂದು ರೋಚಕತೆಯನ್ನ ಸೃಷ್ಟಿಸಿರಲಿಲ್ಲ. ಇಂಡಿಯಾ ಪಾಕಿಸ್ತಾನ ಪಂದ್ಯದಷ್ಟು ಕುತೂಹಲ, ರೋಚಕತೆ ಹುಟ್ಟುಹಾಕೋದು RCB ಮತ್ತು CSK ಪಂದ್ಯ ಮಾತ್ರ. ಹೌದು, ಅಲ್ಲಿ ಬದ್ಧ ವೈರಿಗಳಂತೆ ಭಾರತ ಪಾಕ್ ಆಟಗಾರರು ಕಿತ್ತಾಡಿದ್ರೆ ಇಲ್ಲಿ ಬೆಂಗಳೂರು ಚೆನ್ನೈ ಪ್ಲೇಯರ್ಸ್ ಸಹ ಬದ್ಧ ವೈರಿಗಳಂತೆ ಕಾದಾಡಲಿದ್ದಾರೆ. IPL ಆರಂಭವಾದಾಗಿನಿಂದ ಈ ಎರಡು ತಂಡಗಳ ಪಂದ್ಯ ಮಾತ್ರ ಭಾರಿ ರೋಚಕತೆ ಹುಟ್ಟಿಸುತ್ತೆ. ಈ ಸಲ ಆ ರೋಚಕತೆ ದುಪ್ಪಟ್ಟಾಗಿದೆ. ಕಾರಣ, ಈ ಪಂದ್ಯ ಎರಡು ತಂಡಕ್ಕೂ do or die. ಈ do or die ಮ್ಯಾಚ್ನಲ್ಲಿ 18ರ ಲೆಕ್ಕಾಚಾರ ಏನು ಅನ್ನೋದು ನಿಮಗೆ ಚೆನ್ನಾಗಿಯೇ ಗೊತ್ತಿರಬಹುದು. CSK ತಂಡ ಲೀಗ್ನ 13 ಪಂದ್ಯಗಳಲ್ಲಿ 7 ಗೆದ್ದು 6 ಸೋತು 14 ಅಂಕಗಳನ್ನ ಗಳಿಸಿದೆ. RCB 6 ಗೆದ್ದು 7 ಸೋತು 12 ಅಂಕ ಗಳಿಸಿದೆ. ಇಂದು RCB ವಿರುದ್ಧ CSK ಗೆದ್ರೆ ಪ್ಲೇ ಆಫ್ಗೆ ಹೋಗಲಿದೆ. ಆದ್ರೆ RCB ಗೆದ್ರೆ ಹೋಗೋದಿಲ್ಲ, ಭಾರಿ ಅಂತರದಿಂದ ಗೆಲ್ಲಬೇಕು. ಕನಿಷ್ಠ 18 ರನ್ಗಳಿಂದ ರೆಡ್ ಆರ್ಮಿ ಪಡೆ ಗೆಲ್ಲಲೇಬೇಕು. ಇಲ್ಲ 18 ಓವರ್ನ ಒಳಗೆ ಟಾರ್ಗೆಟ್ ಅನ್ನ ಬೆನ್ನಟ್ಟಿ ಗೆಲ್ಲಬೇಕು. ಆಗ ಮಾತ್ರ RCB play ಆಫ್ಗೆ ಇರಲಿದೆ. ಈ 18 ಗೆದ್ರೆ ಅಷ್ಟೇ ರೆಡ್ ಆರ್ಮಿ ಪಡೆಯ ಕನಸು ನನಸಾಗುವುದು. ಸ್ವಲ್ಪ ಯಾಮಾರಿದ್ರೂ ಲೀಗ್ನಿಂದ ಕಿಕ್ಔಟ್ ಆಗಲಿದೆ. ಮೊದಲ ಮುಖಾಮುಖಿಯ ಸೋಲಿನ ಸೇಡನ್ನ ತೀರಿಸಿಕೊಳ್ಳಲು RCB ಎದುರು ನೋಡ್ತಿದೆ. ಮತ್ತೊಂದು ಕಡೆ ಇವತ್ತಿನ ಮ್ಯಾಚ್ಗೆ RCBಯ ಆಪತ್ ಬಾಂಧವ ಇಲ್ಲ. ಇಂಗ್ಲೆಂಡ್ ಪ್ಲೇಯರ್ಗಳಾದ will Jacks ಮತ್ತು ರಿಸ್ ಟೋಪ್ಲಿ RCB ತಂಡವನ್ನ ತೊರೆದಿದ್ದಾರೆ. Will Jacks Gujarat Titans ವಿರುದ್ಧ ಸೆಂಚುರಿ ಸಿಡಿಸಿ ಪಂದ್ಯವನ್ನ ಗೆಲ್ಲಿಸಿಕೊಟ್ಟಿದ್ರು. ಈಗ ಅವರ ಅನುಪಸ್ಥಿತಿ RCBಗೆ ಕಾಡಲಿದೆ. ಜಾಕ್ಸ್ ಬದಲು ಗ್ಲೆನ್ ಮ್ಯಾಕ್ಸ್ವೆಲ್ ಆಡಲಿದ್ದು, ಅವರು ಈ ಸೀಸನ್ನಲ್ಲಿ ತೀರಾ ಕಳಪೆ ಫಾರ್ಮ್ನಲ್ಲಿದ್ದಾರೆ. ಇಂದು ಬ್ಯಾಡ್ ಫಾರ್ಮ್ನಿಂದ ಹೊರಬಂದು ಆಲ್ರೌಂಡರ್ ಆಟ ಆಡುವ ಒತ್ತಡದಲ್ಲಿ ಮ್ಯಾಕ್ಸಿ ಇದ್ದಾರೆ. ಹಾಗಾಗಿಯೇ ಇಂದು ಮ್ಯಾಕ್ಸ್ವೆಲ್ ಮೇಲೆ ಎಲ್ಲರ ಕಣ್ಣು ಬಿದ್ದಿರೋದು. ಮ್ಯಾಕ್ಸಿ ಇವತ್ತು ತಮ್ಮ ಅಸಲಿ ಆಟವನ್ನ ತೋರಿಸಲೇಬೇಕಿದೆ. ಮ್ಯಾಕ್ಸಿ ಸಿಡಿದು ಬಿಟ್ರೆ ಅಲ್ಲಿಗೆ RCB ಗೆಲುವು ಪಕ್ಕಾ ಅಂತಾನೆ ಅರ್ಥ. ಇನ್ನು ವಿರಾಟ್ ಕೊಹ್ಲಿ 661 ರನ್ ಹೊಡೆದು ಗರಿಷ್ಠ ರನ್ ಸರದಾರ ಎನಿಸಿಕೊಂಡಿದ್ದಾರೆ. ನಾಯಕ ಫಾಫ್ ಡುಪ್ಲೆಸಿಸ್, DK, Rajat Patidar ಉತ್ತಮ ಫಾರ್ಮ್ನಲ್ಲಿದ್ದಾರೆ. ಪಾಟಿದಾರ್ ಕಳೆದ 7 ಇನ್ನಿಂಗ್ಸ್ಗಳಲ್ಲಿ 5 ಹಾಫ್ ಸೆಂಚುರಿ ಬಾರಿಸಿದ್ದಾರೆ. ಅದಕ್ಕೂ ಮಿಗಿಲಾಗಿ 179ರ ಸ್ಟ್ರೈಕ್ ರೇಟ್ನಲ್ಲಿ ಬ್ಯಾಟಿಂಗ್ ಮಾಡಿರೋದು CSK ಪಾಳಯದಲ್ಲಿ ಭಯ ಹುಟ್ಟಿಸಿದೆ. ಸಿರಾಜ್, ಫರ್ಗಸನ್, ಸ್ವಪ್ನಿಲ್ ಸಿಂಗ್, ಯಶ್ ದಯಾಲ್ ಸಹ ಬೌಲಿಂಗ್ನಲ್ಲಿ ಲಯ ಕಂಡುಕೊಂಡಿದ್ದಾರೆ. ಹಾಗಾಗಿ ಕವರ್ನಲ್ಲಿ ಚೆನ್ನೈ ತಲೈವಾಗಳ ಬೇಟೆಗೆ ರೆಡ್ ಆರ್ಮಿ ಪಡೆ ಸಜ್ಜಾಗಿ ನಿಂತಿದೆ. ಇಲ್ಲಿ ಕೇವಲ RCBಗೆ ಮಾತ್ರ ಆಘಾತವಾಗಿರೋದಲ್ಲ, RCBಗೆ ಯಾವ ರೀತಿ ಆಟಗಾರರ ಕೊರತೆ ಕಾಡ್ತಾ ಇದೆಯೋ ಅದೇ ರೀತಿ ಚೆನ್ನೈಗೆ ಕೂಡ ಶಾಕ್ ಮೇಲೆ ಶಾಕ್ ಎದುರಾಗಿದೆ. ಹೌದು, ಪಂದ್ಯ ಆರಂಭಕ್ಕೂ ಮುನ್ನವೇ CSK ತಂಡಕ್ಕೆ ಭಾರಿ ಹಿನ್ನಡೆಯಾಗಿದೆ. ದೀಪಕ್ ಚಾಹರ್ ಇಂಜುರಿ ಆಗಿದ್ರೆ ಮೊಯಿನ್ ಅಲಿ, ರೆಹಮಾನ್, ಪತಿರಾಣ CSK ತಂಡವನ್ನ ತೊರೆದಿದ್ದಾರೆ. ಈ ನಾಲ್ವರ ಅನುಪಸ್ಥಿತಿಯಲ್ಲಿ CSK ಇಂದು ಆಡ್ತಾ ಇದೆ. ರಹಾನೆ ಕಳಪೆ ಫಾರ್ಮ್ನಲ್ಲಿದ್ದಾರೆ. MS Dhoni ಕೊನೆಯ 2 ಓವರ್ ಮಾತ್ರ ಆಡ್ತಾರೆ. ಈ ಎಲ್ಲವೂ ಸಿಎಸ್ಕೆ ತಂಡಕ್ಕೆ ಹಿನ್ನಡೆಯನ್ನುಂಟು ಮಾಡಿದೆ. ಆದರೆ ಚೆನ್ನೈ ಹೈದರು ಸಾಂಘಿಕ ಪ್ರದರ್ಶನ ನೀಡುವುದರಲ್ಲಿ ಎತ್ತಿದ ಕೈ. ಶಿವಂ ದೂಬೆ, ಋತುರಾಜ್, ಜಡೇಜಾ, ರಚಿನ್, ತುಷಾರ್ ದೇಶಪಾಂಡೆ ಡೇಂಜರಸ್ ಪ್ಲೇಯರ್ಸ್. ಹಾಗಾಗಿ ಇಂದು ಈಸಿಯಾಗಿ ಸಿಎಸ್ಕೆ ಸೋಲೊಪ್ಪಿಕೊಳ್ಳೋದಿಲ್ಲ. ಒಟ್ನಲ್ಲಿ ಇಂದು ಚಿನ್ನಸ್ವಾಮಿ ಸ್ಟೇಡಿಯಂನಲ್ಲಿ ರೆಡ್ ಆರ್ಮಿ ಮತ್ತು ಯೆಲ್ಲೋ ಆರ್ಮಿ ಪಡೆಗಳ ನಡುವೆ ಮಹಾಯುದ್ಧವೇ ನಡೆಯಲಿದೆ. ಈ ಮಹಾಯುದ್ಧದಲ್ಲಿ ಗೆದ್ದವರು ಪ್ಲೇ ಆಫ್ಗೆ, ಸೋತವರು ಮನೆಗೆ ಹೋಗ್ತಾರೆ ಅಷ್ಟೇ. ನಿಮ್ಮ ಪ್ರಕಾರ ಇವತ್ತಿನ ಮಹಾಯುದ್ಧ ಗೆಲ್ಲೋದು ಯಾರು? ಕಾಮೆಂಟ್ ಮಾಡಿ.